ಇದು ಶಾಸಕ ಶಿವರಾಜ್ ತಂಗಡಗಿ ಮಾಹಿತಿಯನ್ನು ಕೊಟ್ಟರು. ಇನ್ನು ಅಧಿಕಾರಿಗಳ ಜೊತೆಗೆ ರಾಘವೇಂದ್ರ ಹಿಟ್ನಾಳ್ ಶಾಸಕರು ಕೂಡ ಚರ್ಚೆ ಮಾಡಿದ್ದಾರೆ. ತುಂಗಭದ್ರಾ ಡ್ಯಾಂನ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ಥಳಕ್ಕೆ ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್ ಭೇಟಿ ಕೊಟ್ಟಿದ್ದಾರೆ. ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ರಾಘವೇಂದ್ರ ಹಿಟ್ನಾಳ್. ಅತಿಯಾದ ಒಳಹರಿವಿನಿಂದ 19ನೇ ಕ್ರಸ್ಟ್ ಗೇಟ್ ಮುರಿದಿದೆ. Asianet Suvarna News ಗೆ ಶಾಸಕರ ಹೇಳಿಕೆ ಇದು. 60 TMC ನೀರನ್ನ ಖಾಲಿ ಮಾಡಿದ್ರೆ ಮಾತ್ರ ಗೇಟ್ ರಿಪೇರಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಇಲ್ಲಾಂದ್ರೆ ಅಸಾಧ್ಯ. ಒಳಹರಿವಿನ ಆ ಫೋರ್ಸ್ ಏನಿದೆ ಬಹಳಷ್ಟು ಅತಿಯಾಗಿದೆ. 2 ಲಕ್ಷ ಕ್ಯೂಸೆಕ್ಸ್ ನೀರನ್ನ ನದಿಗೆ ಬಿಡುವಂತಹ ಅವಕಾಶ ಇದೆ, ಅಷ್ಟನ್ನ ಬಿಡಬಹುದು, ಲಿಮಿಟ್. ಆದ್ರೆ 2 ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರನ್ನ ಹರಿಸಿದ್ರೆ ಪ್ರವಾಹ ಆಗುತ್ತೆ. ಈಗಾಗಲೇ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮಗಳನ್ನ, ಮುನ್ನೆಚ್ಚರಿಕಾ ಸೂಚನೆಗಳನ್ನ ನೀಡಲಾಗಿದೆ ನದಿ ಪಾತ್ರದ ಜನರಿಗೆ. ಜನರು ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು ಅಂತ ರಾಘವೇಂದ್ರ ಹಿಟ್ನಾಳ್ ಸೂಚನೆ ಕೊಟ್ಟಿದ್ದಾರೆ, ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಈ ಪಾತ್ರಗಳಲ್ಲಿ ತುಂಗಭದ್ರಾ ನದಿ ಪಾತ್ರದ ಜನರಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಶಿವರಾಜ್ ತಂಗಡಿಗೆ ಅವರು ಹೇಳ್ತಾ ಇದ್ರು, ಅದರ ಫೋರ್ಸ್ ನೋಡಿದ್ರೆ ಮೈ ಜುಮ್ ಅನ್ನತ್ತೆ ಅಂತ. ಅಷ್ಟರ ಮಟ್ಟಿಗೆ ನೀರನ್ನ ಹೊರಕ್ಕೆ ಬಿಡಲಾಗ್ತಾ ಇದೆ. ಅದೇ ಪ್ರಮಾಣದಲ್ಲಿ ಒಳಹರಿವು ಕೂಡ ಇದೆ. 105 TMC ಸಾಮರ್ಥ್ಯ ಇರುವಂತಹ tungabhadra dam 105 TMC ಕೂಡ ಭರ್ತಿಯಾಗಿತ್ತು. ಒಳಹರಿವಿನ ಪ್ರಮಾಣ ಏನಿದೆ, ಆ ಫೋರ್ಸ್ ಜಾಸ್ತಿ ಆಗಿರುವಂತಹ ಹಿನ್ನೆಲೆಯಲ್ಲಿ 19ನೇ ಕ್ರಸ್ಟ್ ಗೇಟ್ನ ಲಿಂಕ್ ಕಟ್ ಆಗಿದೆ. ಆ ಒಂದೇ ಗೇಟ್ನಿಂದ 35,000 ಕ್ಯೂಸೆಕ್ಸ್ ನೀರನ್ನ ಹೊರಕ್ಕೆ ಬಿಡಲಾಗ್ತಾ ಇದೆ. ಉಳಿದಂತಹ ಎಲ್ಲಾ ಗೇಟ್ಗಳನ್ನು ಕೂಡ ಓಪನ್ ಮಾಡಲಾಗಿದೆ. ನದಿಗೆ 1 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಬಿಡುವಂತಹ ಸಾಧ್ಯತೆ ಇದೆ. ಅದಕ್ಕಿಂತ ಹೆಚ್ಚಾಗಿ ನೀರನ್ನ ಬಿಟ್ಟರೆ ಅಪಾಯ ಕಟ್ಟಿಟ್ಟ ಬುತ್ತಿ, ನೆರೆ ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಹೀಗಾಗಿ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಈಗಾಗಲೇ ಶಾಸಕರು. ಆದಷ್ಟು ಬೇಗ ನೀವು ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು ಅಂತ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ನಾವು, ಎಲ್ಲ ಗೇಟ್ಗಳನ್ನ ಓಪನ್ ಮಾಡಿದ್ದಾರೆ ಅಧಿಕಾರಿಗಳು. ಈಗೇನ್ ಝೂಮ್ ಮಾಡ್ತಾ ಇದ್ದೀವಿ, ಇದು 19ನೇ ಕ್ರಸ್ಟ್ ಗೇಟ್. ಈ ಒಂದು ಕ್ರಸ್ಟ್ ಗೇಟ್ ನಿಂದ 35,000 ಕ್ಯೂಸೆಕ್ಸ್ ನೀರನ್ನ ಹೊರಕ್ಕೆ ಬಿಡಲಾಗ್ತಾ ಇದೆ. ಗೇಟ್ ಕಾಣಿಸ್ತಿಲ್ಲ ನಮಗೆ, ಆ ಗ್ಯಾಪ್ ಕಾಣಿಸ್ತಾ ಇದೆ.
ಆ ಗೇಟ್ ಇಲ್ಲ, ಗೇಟೇ ಕಟ್ಟಾಗಿರೋದು. ಒಂದು ಭಾಗದ ಚೈನ್ ಲಿಂಕ್ ಸಂಪೂರ್ಣವಾಗಿ ಕಟ್ಟಾಗಿದೆ, ಮುಚ್ಚೋಕೆ ಸಾಧ್ಯವಾಗೋದಿಲ್ಲ. ಅಕ್ಕಪಕ್ಕದ ಗೇಟ್ಗಳಲ್ಲಿ ನೋಡ್ಬೋದು ನಾವು, ಮುಚ್ಚಿರುವಂತಹ ದೃಶ್ಯ ಕಾಣಿಸುತ್ತೆ ನಮಗೆ. ಆದ್ರೆ ಝೂಮ್ ಮಾಡಿ ನಾವೇನ್ ತೋರಿಸ್ತಾ ಇದ್ದೀವಿ, ಸೆಂಟರ್ ಗೇಟ್ ಏನ್ ಕಾಣಿಸ್ತಾ ಇದೆ ನಿಮಗೆ, ಅದು ಓಪನ್ ಆಗಿದೆ, ಮೇಲ್ಗಡೆ ಗೇಟ್ ಇಲ್ಲ ನೋಡಿ. ಇದನ್ನ ಸರಿಪಡಿಸಬೇಕು ಅಂತ ಇದ್ರೆ 22 ಫೀಟ್, 22 ಅಡಿಗಳಷ್ಟು ನೀರು ಕೆಳಕ್ಕೆ ಹೋಗ್ಬೇಕಾಗತ್ತೆ ಡ್ಯಾಮ್ನ ಒಳಭಾಗದಲ್ಲಿ. ಆಗ ಮಾತ್ರ ಈ ಗೇಟ್ನ ರಿಪೇರಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಅಲ್ಲಿವರೆಗೂ ಸಾಧ್ಯ ಆಗೋದಿಲ್ಲ, ನೀರನ್ನ ನಿಲ್ಲಿಸೋದಕ್ಕೆ ಆಗೋದಿಲ್ಲ. ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ ನಾವು ಯಾವ ರೀತಿಯಾಗಿ ಗ್ಯಾಪ್ ಇದೆ ಅಂತ. ಅಂದ್ರೆ ಅಲ್ಲಿ ಗೇಟ್ ಇಲ್ಲ, ಚೈನ್ ಲಿಂಕ್ ಸಂಪೂರ್ಣವಾಗಿ ಕಟ್ಟಾಗಿದೆ. 1 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಈ ರೀತಿಯಾಗಿ ಹರಿಸಬಹುದು, ಅವಕಾಶ ಇದೆ. 1 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಡ್ಯಾಮ್ನಿಂದ ಹೊರಕ್ಕೆ ಬಿಡುವಂತಹ ಅವಕಾಶ ಇದೆ. ಅದಕ್ಕಿಂತ ಹೆಚ್ಚಿನ ನೀರನ್ನ ಹರಿಬಿಟ್ರೆ ಅಪಾಯ ಸಾಧ್ಯತೆ ಇದೆ. ನದಿ ಪಾತ್ರದ ಜನರು, ಅಲ್ಲಿನ ಜಮೀನು, ಊರುಗಳು, ಗ್ರಾಮಗಳು ಎಲ್ಲವೂ ಕೂಡ ಜಲಾವೃತವಾಗುತ್ತೆ. ಹಾಗಾಗಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ನೇರ ಪ್ರಸಾರದ ದೃಶ್ಯಗಳಿದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಲೈವ್ ನಲ್ಲಿದ್ದಾರೆ. ದೊಡ್ಡೇಶ್, ಸದ್ಯಕ್ಕಿರುವಂತಹ ಮಾಹಿತಿ ಸೇಫ್ ಅಂತ ಹೇಳ್ತಾ ಇದ್ದಾರೆ, ಎಲ್ಲವೂ ಸೇಫ್ ಆಗಿದೆಯಾ ಅಂದ್ಕೊಂಡಂಗೆ?
ಅರುಣ್, ಏನು ಕೊಪ್ಪಳ ತಾಲೂಕಿನ ಮುಂಡ್ರಾಬಾದ್ ಬಳಿ ಇರ್ತಕ್ಕಂಥ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಇದೀಗ ಮುರಿದು ಹೋಗಿರ್ತಕ್ಕಂಥದ್ದು. ಇದರಿಂದಾಗಿ ಸಹಜವಾಗಿಯೇ ಸಾಕಷ್ಟು ಆತಂಕ ಉಂಟಾಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ತುಂಗಭದ್ರಾ ಜಲಾಶಯದಲ್ಲಿ ಒಟ್ಟು 105 TMC ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಈಗಾಗಲೇ ಸಂಪೂರ್ಣ ಜಲಾಶಯ ಭರ್ತಿಯಾಗಿತ್ತು. ಆದ್ರೆ ನಿನ್ನೆ ರಾತ್ರಿ ಏಕಾಏಕಿ ಏನು 19ನೇ ಕ್ರಸ್ಟ್ ಗೇಟ್ ಇದೆ, ಒಂದು 19ನೇ ಕ್ರಸ್ಟ್ ಗೇಟ್ ನ ಒಂದು ಚೈನ್ ಕಟ್ಟಾಗಿರ್ತಕ್ಕಂಥ ಹಿನ್ನೆಲೆ ಇದಕ್ಕೆ ಸಂಪೂರ್ಣವಾಗಿ ಆ ಕ್ರಸ್ಟ್ ಗೇಟ್ ಮುರಿದು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಜಲಾಶಯಕ್ಕೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗ್ತದೆ. ನನ್ನ ದೃಶ್ಯದ ಹಿಂಭಾಗದಲ್ಲಿ ನೋಡಬಹುದು ಏನಂತಂದ್ರೆ ಎಲ್ಲಾ ಕ್ರಸ್ಟ್ ಗೇಟ್ಗಳು ಕೂಡ ಒಂದು ಮುಚ್ಚಿದ ರೀತಿಯಲ್ಲಿ ಕಾಣ್ತವೆ. ಆದ್ರೆ ಒಂದೇ ಒಂದು ಕ್ರಸ್ಟ್ ಗೇಟ್ ಇದೆ, ಆ ಒಂದು ಕ್ರಸ್ಟ್ ಗೇಟ್ ಕಾಣಿಸೋದಿಲ್ಲ, ಅದು ಸಂಪೂರ್ಣವಾಗಿ ಓಪನ್ ಆಗಿದೆ. ಅಂದ್ರೆ 19ನೇ ಕ್ರಸ್ಟ್ ಗೇಟ್ ಏನಿದೆ, ಆ ಒಂದು 19ನೇ ಕ್ರಸ್ಟ್ ಗೇಟ್ ಇದೀಗ ಮುರಿದು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ಅಂದ್ರೆ 70,000ಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನ ಮಧ್ಯಾಹ್ನ ಅಂದ್ರೆ ಬೆಳಗು ಮುಂಜಾನೆ 3 ಗಂಟೆ ಅಷ್ಟೊತ್ತಿಗೆ ಬಿಡಲಾಗಿತ್ತು. ಈಗ ಆ ನೀರನ್ನು ಈಗಾಗಲೇ 1 ಲಕ್ಷ ಕ್ಯೂಸೆಕ್ಸ್ ಗೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇದೇ ರೀತಿಯಾಗಿನೇ ಹಂತ ಹಂತವಾಗಿ 2 ಲಕ್ಷಕ್ಕೂ ಕ್ಯೂಸೆಕ್ಸ್ ನೀರನ್ನ ಈ ಒಂದು ತುಂಗಭದ್ರಾ ಜಲಾಶಯದಿಂದ ನದಿಗೆ ಹರಿಬಿಡಲಾಗ್ತಾ ಇದೆ. 2,32,000 ಕ್ಯೂಸೆಕ್ಸ್ ವರೆಗೆ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಅಂತ ಪ್ರವಾಹ ಪರಿಸ್ಥಿತಿ ಉಂಟಾಗೋದಿಲ್ಲ. ಆದ್ರೆ 2,32,000 ಕ್ಯೂಸೆಕ್ಸ್ ಅನ್ನ ದಾಟಿದ್ರೆ ಖಂಡಿತವಾಗಿ ಕೊಪ್ಪಳ ಜಿಲ್ಲೆಯ ಜೊತೆಗೆ ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ರಾಯಚೂರು ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನವಿಲ್ಲ. ಈಗಾಗಲೇ ಜಲಾಶಯ 105 TMC ಸಂಗ್ರಹ ಸಾಮರ್ಥ್ಯ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಆದರೆ ಏಕಾಏಕಿ ಕ್ರಸ್ಟ್ ಗೇಟ್ ಮುರಿದು ಹೋಗಿರ್ತಕ್ಕಂಥದ್ದು ಇಡೀ ಒಂದು ರೀತಿಯಲ್ಲಿ ರೈತರಿಗೆ ಜೊತೆಗೆ ಸಾರ್ವಜನಿಕರಲ್ಲಿ ಸಾಕಷ್ಟು ಆತಂಕವನ್ನು ಉಂಟು ಮಾಡಿದೆ. ಯಾಕಂದ್ರೆ ನಾವು ದೃಶ್ಯದಲ್ಲಿ ನೋಡಬಹುದು ನೀರು ಎಷ್ಟೊಂದು ರಭಸದಲ್ಲಿ ಹರಿತಾ ಇದೆ ಅಂತ ಹೇಳಿದ್ರೆ ಜಲಾಶಯದಲ್ಲಿ ಈಗಾಗಲೇ 30,000ರಷ್ಟು ಒಳ ಹರಿವು ಇದೆ. ಮತ್ತೊಂದು ಕಡೆ ಏನು ಜಲಾಶಯದಿಂದ 60 TMC ನೀರಷ್ಟನ್ನು ನದಿಗೆ ಬೀಳಬೇಕಂತ ಒಂದು ಅನಿವಾರ್ಯತೆ ಇದೀಗ ಜಲಾಶಯದ ಅಧಿಕಾರಿಗಳಲ್ಲಿ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕ್ರಸ್ಟ್ ಗೇಟ್ ಅನ್ನು ನೋಡ್ಬೇಕಂದ್ರೂ ಕೂಡ ಜಲಾಶಯದ ಅರ್ಧದಷ್ಟು ಭಾಗ ನೀರು ನಾವು ನದಿಗೆ ಬೀಳಬೇಕಾಗ್ತದೆ ಒಂದು ಮಾತನ್ನ ಸಚಿವ ಶಿವರಾಜ್ ತಂಗಡಿ ಅವರು ಹೇಳ್ತಕ್ಕಂಥದ್ದು. ರಾತ್ರೋರಾತ್ರಿ ಏನು ಶಾಸಕ ರಾಘವೇಂದ್ರ ಹಿಟ್ನಾಳ್ ಜೊತೆಗೆ ಸಚಿವ ಶಿವರಾಜ್ ತಂಗಡಿ ಈಗಾಗಲೇ ಡ್ಯಾಮ್ಗೆ ಭೇಟಿ ಕೊಟ್ಟು ಈಗಾಗಲೇ ಅಧಿಕಾರಿಗಳೊಂದಿಗೆ ಅವರು ಚರ್ಚೆಯನ್ನ ಮಾಡಿದ್ದಾರೆ, ಯಾವ ರೀತಿ ಅಂತ ನಾವು ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ. ಆದ್ರೆ ಇದು ಏಕಾಏಕಿ ಮಾಡುವಂತ ಒಂದು ಕೆಲಸವಲ್ಲ. ಜಲಾಶಯದಲ್ಲಿ ಏನು 105 TMC ಅಷ್ಟು ನೀರಿದೆ, ಅದರಲ್ಲಿ 60 TMC ಅಂದ್ರೆ ಸುಮಾರು ಅರ್ಧದಷ್ಟು ನೀರು ಖಾಲಿ ಆಗ್ಲೇಬೇಕು. ಅಂತ ಸಂದರ್ಭದಲ್ಲಿ ಮಾತ್ರ ಕ್ರಸ್ಟ್ ಗೇಟ್ ಅನ್ನ ರಿಪೇರಿ ಮಾಡುವಂತದ್ದಾಗ್ಲಿ ಅಥವಾ ಅದನ್ನು ನೋಡುವಂತದ್ದು ಕೆಲಸ ಆಗ್ತದೆ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದ ಒಂದು ಕೆಲಸ ಆಗೋದಿಲ್ಲ. ಕಳೆದ 4-5 ವರ್ಷಗಳಿಂದ ಏನು ಸಣ್ಣ ಒಂದು ಗೇಟ್ ಅಂದ್ರೆ ಕಾಲುವೆಯ ಒಂದು ಗೇಟ್ ಕಿತ್ತಿರಿದ ಸಂದರ್ಭದಲ್ಲಿನೇ ಒಂದು ವಾರಗಳ ಕಾಲ ಅದನ್ನು ರಿಪೇರಿ ಮಾಡಲಿಕ್ಕೆ ಸಮಯವನ್ನು ತೆಗೆದುಕೊಂಡ್ರು. ಆದ್ರೆ ಇದು ಕ್ರಸ್ಟ್ ಗೇಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಸುಮಾರು ಒಂದು 10 ದಿನಗಳ ಕಾಲವಾದರೂ ಇದಕ್ಕೆ ಬೇಕು. ಈಗಾಗಲೇ ಜಲಾಶಯದ ಅಧಿಕಾರಿಗಳಿಗೆ ಹೇಳೋ ಪ್ರಕಾರ ಅಂತ ಹೇಳಿದ್ರೆ ಡ್ಯಾಮ್ಗೆ ಯಾವುದೇ ರೀತಿಯಾದಂತಹ ಒಂದು ಸೇಫ್ಟಿ ತೊಂದರೆ ಇಲ್ಲ, ಅಂದ್ರೆ ಡ್ಯಾಮ್ಗೆ ಯಾವುದೇ ರೀತಿಯಾದಂತಹ ಹಾನಿ ಇಲ್ಲ. ಆದ್ರೆ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಅಂದ್ರೆ ಇನ್ಫ್ಲೋ ಹೆಚ್ಚಾದ್ರೆ ಖಂಡಿತವಾಗಿಯೂ ಡ್ಯಾಮ್ಗೆ ಒಂದು ಅಪಾಯ ಆಗುವಂತ ಒಂದು ಸಾಧ್ಯತೆಗಳು ಇರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಅಧಿಕಾರಿಗಳು ಈಗಾಗಲೇ ಜಲಾಶಯದಿಂದ ಈಗಾಗಲೇ 70,000ರಿಂದ 1 ಲಕ್ಷಕ್ಕೆ ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಬಿಡ್ತಾ ಇದ್ದಾರೆ. ಇದರಿಂದಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ತಾಲೂಕಿನ ಒಂದಿಷ್ಟು ಭಾಗಗಳಲ್ಲಿ ಏನು ಪ್ರವಾಹ ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು. ಈಗಾಗಲೇ ತಾಲೂಕು ಆಡಳಿತ ಜೊತೆಗೆ ಜಿಲ್ಲಾಡಳಿತ ಕೂಡ ಈಗಾಗಲೇ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗ್ತದೆ ಸೊ ಅಂತ ಒಂದು ಸ್ಥಳಗಳಿಗೆ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ನೋಡ್ಬೋದು ನಾವಿಲ್ಲ ಕ್ರಸ್ಟ್ ಗೇಟ್ ನಲ್ಲಿ ಎಷ್ಟು ರಭಸವಾಗಿ ನೀರು ಹರಿತಿದೆ ಅಂತೇಳಿ. ಯಾಕಂತಂದ್ರೆ ಅದು ಒಂದೇ ಕ್ರಸ್ಟ್ ಗೇಟ್ ಇಂದ ಏನು ಜಲಾಶಯದಿಂದ 1 ಲಕ್ಷ ಕ್ಯೂಸೆಕ್ಸ್ ಅನ್ನ ನದಿಗೆ ಹರಿಬಿಟ್ರೆ ಅದು ಒಂದೇ ಕ್ರಸ್ಟ್ ಗೇಟ್ ಇಂದ 40,000ರಷ್ಟು ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ. ಅಂದ್ರೆ ಉಳಿದ 27 ಕ್ರಸ್ಟ್ ಗೇಟ್ಗಳಿಂದ 60,000 ಕ್ಯೂಸೆಕ್ಸ್ ನೀರು ಹೋದ್ರೆ ಅದು ಒಂದೇ ಕ್ರಸ್ಟ್ ಗೇಟ್ ಇಂದ 40,000ರಷ್ಟು ಕ್ಯೂಸೆಕ್ಸ್ ನೀರು ನದಿಗೆ ಹರಿದು ಹೋಗ್ತಾ ಇದೆ. ಇದರಿಂದಾಗಿ ಸಹಜವಾಗಿ ನದಿ ಪಾತ್ರ ಇರತಕ್ಕಂಥ ಗ್ರಾಮಗಳಲ್ಲಿ ಆ ಒಂದು ರೀತಿಯಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗ್ತದೆ ಅನ್ನೋ ಒಂದು ಭೀತಿಯಲ್ಲಿ ಗ್ರಾಮಸ್ಥರು ಇರ್ತಕ್ಕಂಥದ್ದು. ನೋಡ್ಬೋದು ನಾವಿಲ್ಲಿ ನೀರು ಎಷ್ಟೊಂದು ರಭಸ ಹರಿತಾ ಇದೆ. ಜಲಾಶಯ ಇದು ಸದ್ಯಕ್ಕೆ ಏನಂತಂದ್ರೆ ಇದು ಇನ್ಫ್ಲೋ ಇರ್ತಕ್ಕಂಥದ್ದಲ್ಲ, ಜಲಾಶಯದ ನೀರು ಖಾಲಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಯಾಕಂತ ಹೇಳಿದ್ರೆ ಕ್ರಸ್ಟ್ ಗೇಟ್ ಅನ್ನು ರಿಪೇರಿ ಮಾಡಬೇಕಾದ್ರೆ ಜಲಾಶಯದ ನೀರನ್ನು ನದಿಗೆ ಹರಿದು ಬಿಡಲೇಬೇಕು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಜಲಾಶಯದ ಅಧಿಕಾರಿಗಳಿಗೆ ಜಲಾಶಯದ ನೀರನ್ನ ಖಾಲಿ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಅದೇ ರೀತಿಯಾದಂಥ ಕ್ರಸ್ಟ್ ಗೇಟ್ ಅನ್ನು ರಿಪೇರಿ ಮಾಡದೆ ಬಿಟ್ರೆ ಅದು ಜಲಾಶಯ ಕೂಡ ಅಪಾಯ ಆಗ್ತದೆ. ಹೀಗಾಗಿ ಜಲಾಶಯದ ಕ್ರಸ್ಟ್ ಗೇಟ್ ಅನ್ನು ರಿಪೇರಿ ಮಾಡಬೇಕಾದ್ರೆ ಸುಮಾರು 60 TMC ಅಷ್ಟು ನೀರನ್ನ ನದಿಗೆ ಹರಿ ಬಿಡಲೇಬೇಕು. ಈಗಾಗಲೇ ಏನು ಆರಂಭದಲ್ಲಿ ಕೇವಲ ಒಂದು ಕ್ರಸ್ಟ್ ಗೇಟ್ ಇಂದ 30,000 ನೀರು ಹೊರಗೆ ಹೋಗ್ತಾ ಇತ್ತು. ಅದಾದ ಬಳಿಕ ಹಂತ ಹಂತವಾಗಿ 30,000 40,000ಕ್ಕೆ ಏರಿಕೆ ಮಾಡ್ತಾರೆ. ಅದಾದ ಬಳಿಕ ಎಲ್ಲಾ ಕ್ರಸ್ಟ್ಗಳನ್ನು ತೆಗೆದು ಅದನ್ನ 70,000ಕ್ಕೆ ಏರಿಕೆ ಮಾಡ್ತಾರೆ. ಇದೀಗ 28 ಕ್ರಸ್ಟ್ ಗೇಟ್ಗಳ ಮೂಲಕ 1 ಲಕ್ಷ ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಬಿಡ್ತಾ ಇದ್ದಾರೆ. ಇದರಿಂದಾಗಿ ಸಹಜವಾಗಿ ಇತ್ತೀಚೆಗಷ್ಟೇ ಏನಂತಂದ್ರೆ ಕೊಪ್ಪಳ ತಾಲೂಕಿನ ಕೆಲವು ಕಡೆ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಅದು ಇನ್ನೇನು ಪ್ರವಾಹ ತೆಗೆದು ಅನ್ನೋ ಸಂದರ್ಭದಲ್ಲಿನೇ ಇದೀಗ ಕ್ರಸ್ಟ್ ಗೇಟ್ ಮುರಿದು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೊಂದ್ ಕಡೆ ಈಗ ಎಲ್ಲೋ ಒಂದ್ ಕಡೆ ಮತ್ತೆ ಪ್ರವಾಹ ಉಂಟಾಗ್ತದ ಅನ್ನೋ ಒಂದು ಆತಂಕದಲ್ಲಿ ಜನರು ಇರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಏನಂತ ಹೇಳಿದ್ರೆ ಜಲಾಶಯ ಭರ್ತಿ ಆಗಿತ್ತು. ಇದರಿಂದಾಗಿ ಸಹಜವಾಗಿಯೇ ರೈತರು ಸಾಕಷ್ಟು ಸಂತಸದಲ್ಲಿದ್ರು. ಆದ್ರೆ ಇದೀಗ ಏಕಾಏಕಿ ಕ್ರಸ್ಟ್ ಗೇಟು ಮುರಿದು ಹೋಗಿರ್ತಕ್ಕಂಥದ್ದು ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲೆಯ ರೈತರಿಗೆ, ಮತ್ತೊಂದ್ ಕಡೆ ಆಂಧ್ರ ರೈತರು ಕೂಡ ಸಾಕಷ್ಟು ತೊಂದರೆಗೀಡಾಗಿರ್ತಕ್ಕಂಥದ್ದು ನೋಡ್ಬೋದು ನಾವಿಲ್ಲೇ. ಕಳೆದ ರಾತ್ರಿಯಿಂದಲೂ ಕೂಡ ನಿರಂತರವಾಗಿ ಇದೇ ರೀತಿ ಅಂತಾನೆ ನೀರು ನದಿಗೆ ಹರಿದು ಹೋಗ್ತಾ ಇದೆ.
ಎಸ್ ದೊಡ್ಡೇಶ್, ಸಚಿವ ತಂಗಡಿಗೆ ಅವರು ಹೇಳ್ತಾ ಇದ್ರು ಈ ಡ್ಯಾಮ್ ಕಟ್ಟಿರುವಂತಹ ಡಿಸೈನ್ ತರೋದಕ್ಕೆ ಹೇಳಿದ್ದೀವಿ, ಹೈದರಾಬಾದಿಂದ ಡಿಸೈನ್ ಬರ್ಬೇಕಾಗತ್ತೆ ಅಂತ.
ಯಾಕಂತ ಹೇಳಿದ್ರೆ ಜಲಾಶಯದ ಕ್ರಸ್ಟ್ ಗೇಟು ಮುರಿದು ಹೋಗಿರ್ತಕ್ಕಂಥದ್ದು, ಏನು 19ನೇ ಕ್ರಸ್ಟ್
ಡಿಸೈನ್ ಬಂದ್ರೆ ಮಾತ್ರ ರಿಪೇರಿ ಆಗುವಂತಹ ಸಾಧ್ಯತೆನ, ಎಲ್ಲಿಂದ ಬರಬೇಕು, ಯಾರು ತರ್ಬೇಕದನ್ನ, ಎಲ್ಲಿಂದ ಡಿಸೈನ್?
ಏನು ಈ ಒಂದು ತುಂಗಭದ್ರಾ ಜಲಾಶಯವನ್ನ ಡಿಸೈನ್ ಮಾಡಿರ್ತಕ್ಕಂತಹ ಒಂದು ಏನು ಕಂಪನಿ ಇದೆ, ಆ ಒಂದು ಕಂಪನಿ ಹೈದರಾಬಾದ್ ನಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ನಾವು ಹೈದರಾಬಾದ್ನ ಅಧಿಕಾರಿಗಳನ್ನ ನಾವು ಸಂಪರ್ಕ ಮಾಡಿದೀವಿ. ಅವರನ್ನ ಸಂಪರ್ಕ ಮಾಡುವ ಮೂಲಕ ಗೇಟ್ ನ ಮಾದರಿ ಸೇರಿದಂತೆ ವಿವಿಧ ಒಂದು ತಾಂತ್ರಿಕ ಮಾಹಿತಿಯನ್ನ ನಾವು ಹೈದರಾಬಾದ್ನ ಅಧಿಕಾರಿಗಳು ಅಂದ್ರೆ ಹೈದರಾಬಾದ್ನ ತಾಂತ್ರಿಕ ಪರಿಣಿತರಿಂದ ನಾವು ಪಡಿತೀವಿ. ಅಂದ್ರೆ ಯಾರು ಕ್ರಸ್ಟ್ ಗೇಟ್ ಅನ್ನ ಅಳವಡಿಸಿದ ಒಂದು ಕಂಪನಿ ಇದೆ, ಆ ಒಂದು ಕಂಪನಿ ಅವರಿಗೆ ನಾವು ಸಂಪರ್ಕ ಈಗಾಗಲೇ ಮಾಡಿರ್ತಕ್ಕಂಥ ಅವರಿಂದ ನಾವು ಮಾಹಿತಿಯನ್ನ ಪಡೆದುಕೊಂಡು ನಾವು ಮುಂದೆ ಯಾವ ರೀತಿಯಾದ ಒಂದು ಕಾರ್ಯಾಚರಣೆಯನ್ನ ಮಾಡ್ಬೇಕಂದ್ರೆ ಅದನ್ನ ಗೇಟ್ ಅನ್ನ ರಿಪೇರಿ ಮಾಡ್ಲಿಕ್ಕೆ ಯಾವ ರೀತಿಯಾದ ಒಂದು ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ ಸಚಿವ ಶಿವರಾಜ್ ತಂಗಡಗಿ ಹೇಳ್ತಕ್ಕಂಥದ್ದು. ಈಗಾಗಲೇ ಅವ್ರು ಹೇಳೋ ಪ್ರಕಾರ ಅಂತ ಹೇಳ್ತಾ ಇದ್ರೆ ಜನಸಂಪನ್ಮೂಲ ಇಲಾಖೆ ಅಧಿಕಾರಿಗಳನ್ನ ನಾವು ಈಗಾಗಲೇ ಸಂಪರ್ಕ ಮಾಡಿದ್ದೀವಿ. ಜನಸಂಪನ್ಮೂಲ ಸಚಿವರು ಕೂಡ ನಾವು ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಸಿಎಂ ಅವರ ಗಮನ ಕೂಡ ನಾವು ಈ ಒಂದು ವಿಚಾರವನ್ನ ನಾವು ಅವರ ಒಂದು ಗಮನಕ್ಕೂ ಕೂಡ ತೆಗೆದುಕೊಂಡು ಬರ್ತೀವಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಏನಂತ ಹೇಳಿದ್ರೆ ಈ ಒಂದು ಭಾಗದಲ್ಲಿ ಈ ಒಂದು ತುಂಗಭದ್ರಾ ಜಲಾಶಯ ಅತ್ಯಂತ ಬೃಹತ್ತಾದ ಜಲಾಶಯ ಇತ್ತು. ಇಂಥ ಒಂದು ಜಲಾಶಯದಲ್ಲಿ ಇದೀಗ ಕ್ರಸ್ಟ್ ಗೇಟು ಮುರಿಯುವ ಮೂಲಕ ಎಲ್ಲ ಒಂದ್ ಕಡೆ ಜಲಾಶಯಗಳ ಒಂದು ಅಂದ್ರೆ ಎಷ್ಟು ಮಟ್ಟಿಗೆ ಕ್ರಸ್ಟ್ ಗೇಟ್ಗಳು ಸಮರ್ಪಕವಾಗಿ ಇದಾವ ಅನ್ನೋದು ಕೂಡ ಇದೀಗ ಪ್ರಶ್ನೆ ಉದ್ಭವ ಆಗ್ತಕ್ಕಂಥದ್ದು. ಯಾಕಂದ್ರೆ ಸಹಜವಾಗಿಯೇ ಪ್ರತಿ ವರ್ಷವೂ ಕೂಡ ಅದನ್ನ ಮೇಂಟೈನ್ ಮಾಡಬೇಕಾಗ್ತದೆ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನ. ಅಂತ ಒಂದು ಮೇಂಟೆನೆನ್ಸ್ ಅನ್ನ ನಾವು ಮಾಡಿದೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾರೆ. ಆದ್ರೆ ಯಾವ ಕಾರಣಕ್ಕಾಗಿ ಈ ಒಂದು ಕ್ರಸ್ಟ್ ಗೇಟ್ ಮುರಿತು ಅನ್ನೋದು ಕೂಡ ಇದೀಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು ಅರುಣ್. ಮತ್ತೊಂದು ಕಡೆಗೆ ಏನಂತ ಹೇಳಿದ್ರೆ ಈಗಾಗಲೇ ಜಲಾಶಯದಿಂದ ಕಳೆದ ಒಂದು 20 ದಿನಗಳಿಂದ ಕೂಡ ನಿರಂತರವಾಗಿ ಜಲಾಶಯಕ್ಕೆ ನೀರನ್ನ ಬಿಡಲಾಗಿತ್ತು. ಯಾಕಂತಂದ್ರೆ ಜಲಾಶಯ ಸಂಪೂರ್ಣವಾಗಿ ಭರ್ತಿ ಆಗಿತ್ತು. ಇದರಿಂದಾಗಿ ಈಗ ಏನು ಜಲಾಶಯದ ಒಳಹರಿವಿನ ಪ್ರಮಾಣ ತಗ್ಗಿತ್ತು. ಆದ್ರೆ ಇದೀಗ ಏಕಾಏಕಿ ಕ್ರಸ್ಟ್ ಗೇಟ್ ಅನ್ನ ಏನು ಕ್ರಸ್ಟ್ ಗೇಟ್ ಇದೀಗ ಮುರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಸಂಪೂರ್ಣವಾಗಿ ಜಲಾಶಯವನ್ನು ಅರ್ಧದಷ್ಟು ಖಾಲಿ ಮಾಡಬೇಕಂತ ಒಂದು ಅನಿವಾರ್ಯತೆಯಲ್ಲಿ ಇದೀಗ ಅಧಿಕಾರಿಗಳು ಇದ್ದಾರೆ. ಅನಾವಶ್ಯಕವಾಗಿ ಅಂದ್ರೆ ಕ್ರಸ್ಟ್ ಗೇಟ್ ಏನು ಮುರಿರ್ತಕ್ಕಂಥ ಹಿನ್ನೆಲೆ ಇದೀಗ ಅಪಾರ ಪ್ರಮಾಣದ ನೀರು ನದಿಗೆ ಹರಿದು ಹೋಗ್ತಾ ಇದೆ ಅರುಣ್. ಇದರಿಂದಾಗಿ ಸಹಜವಾಗಿ ರೈತರು ಸಂಕಷ್ಟಕ್ಕೆ ಸಿಲುಕೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರೆ ಕಳೆದ ವರ್ಷವೂ ಕೂಡ ಸಮರ್ಪಕವಾದಂತಹ ಮಳೆ ಆಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಜಲಾಶಯ ಭರ್ತಿಯಾಗಿದ್ದಿಲ್ಲ. ಆದ್ರೆ ಈ ವರ್ಷ ಜಲಾಶಯ ಭರ್ತಿಯಾಗಿತ್ತು. ಇನ್ನೇನು ಎರಡು ಬೆಳೆ ಬೆಳೆಯುವ ಒಂದು ಸಂತಸದಲ್ಲಿ ರೈತರಿದ್ರು. ಆದ್ರೆ ಈ ವರ್ಷ ಏನು ಜಲಾಶಯ ಕ್ರಸ್ಟ್ ಗೇಟು ಮುರಿಯುವ ಮೂಲಕ ಒಂದು ಬೆಳೆ ಬೆಳೆಯಲಿಕ್ಕೂ ಕೂಡ ನೀರು ಸಿಗದೇ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿ ಇದೀಗ ರೈತರು ಇರ್ತಕ್ಕಂಥದ್ದು Arun.
Yes, thank you Doddesh ಎಲ್ಲ ಡೀಟೇಲ್ಸ್ಗೆ. ಸದ್ಯಕ್ಕಿರುವಂತಹ ಮಾಹಿತಿಯನ್ನ ನೋಡ್ತಾ ಇದ್ದೀವಿ. 2 ಲಕ್ಷಕ್ಕಿಂತ ಹೆಚ್ಚಿನ ಪ್ರಮಾಣದ ನೀರನ್ನ, 2,32,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಬಿಟ್ರೆ ಪ್ರವಾಹ ಉಂಟಾಗೋದು ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ಹೇಳಿಕೆಯನ್ನ ಸಚಿವರು ಕೂಡ ನೀಡಿದ್ರು. 22 ಅಡಿಗಳಷ್ಟು ನೀರನ್ನ ಇಳಿಸಬೇಕಾಗತ್ತೆ ಕೆಳಗೆ ಡ್ಯಾಂನ ಒಳಭಾಗದಲ್ಲಿ. ಆಗ ಮಾತ್ರ ಈ ಗೇಟನ್ನ ದುರಸ್ತಿ ಮಾಡೋದಕ್ಕೆ ಸಾಧ್ಯ, ರಿಪೇರಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಈ ರೀತಿಯಾಗಿ ನೀರನ್ನ ಹರಿಬಿಡಬೇಕಾಗತ್ತೆ. ಬೆಂಗಳೂರು, ಹೈದರಾಬಾದ್, ಚೆನ್ನೈನಿಂದ ತಜ್ಞರ ತಂಡ ಆಗಮಿಸ್ತಾ ಇದೆ. ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ. ಪ್ರಮುಖವಾದ ವಿಚಾರ ಅಂದ್ರೆ ಒಂದು ಕೃತಕವಾದಂತಹ ನೆರೆ ಸೃಷ್ಟಿಯಾದ್ರೂ ಯಾವುದೇ ಆಶ್ಚರ್ಯ ಇಲ್ಲ, ಅಷ್ಟು ಪ್ರಮಾಣದ ನೀರು ಹೊರಗೆ ಹೋಗ್ತಾ ಇದೆ. ಸಾವಿರಾರು ಹಳ್ಳಿಗಳಿಗೆ ನೆರೆ ಭೀತಿ ಉಂಟಾಗಿದೆ. ಈಗ ಅಲ್ಲೆಲ್ಲ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ, ಎಚ್ಚರಿಸುವಂತ ಕೆಲಸ ಆಗಿದೆ. ಸುರಕ್ಷಿತ ಸ್ಥಳಗಳಿಗೆ ನೀವು ತೆರಳಬೇಕು ಅಂತ ಸೂಚನೆ ಕೂಡ ನೀಡಲಾಗಿದೆ. ದೃಶ್ಯಗಳಲ್ಲಿ ನಾವು ತೋರಿಸ್ತಾ ಇದ್ವಿ, ನೇರ ಪ್ರಸಾರದ ದೃಶ್ಯ ಇದು. ಆ ಮಿಡಲ್ ಅಲ್ಲಿರುವಂತಹ, ಮಧ್ಯಭಾಗದಲ್ಲಿರುವಂತಹ ಗೇಟ್ ಇಲ್ವೇ ಇಲ್ಲ, ಓಪನ್ ಆಗಿ ಕಾಣಿಸ್ತಾ ಇದೆ ನಮಗೆ. ಅತಿ ಹೆಚ್ಚಿನ ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.